Hello my dear subscribers, ಎಲ್ಲರೂ ಹೇಗಿದ್ದೀರಾ? Welcome to Middle Class Family Vlogs. ಹೊಸದಾಗಿ ತುಂಬ ಜನ ಸಬ್ಸ್ಕ್ರೈಬರ್ ಆ್ಯಡ್ ಆಗ್ತಾ ಇದ್ದೀರಾ, thank you so much. ಹೀಗೆ ಚಾನಲ್ ಗ್ರೋ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡ್ತಾ ಇದ್ದೀರಾ, ತುಂಬ ಜನಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀರಾ. ನನ್ನ ಮೇಲೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಜವಾಬ್ದಾರಿಗಿಂತ ನನಗೆ ಖುಷಿ ಆಗುತ್ತೆ. ಒಳ್ಳೆ ಕಂಟೆಂಟು ನಿಮ್ಗೆ ಇನ್ನೂ ಇನ್ನೂ ಚೆನ್ನಾಗಿ ಜೆನ್ಯೂನ್ ಕಂಟೆಂಟ್ ಕೊಡಬೇಕು ಅಂತ ತುಂಬ ಅನಿಸ್ತಾ ಇರುತ್ತೆ. ಏನೋ ಒಂದು ವೀಡಿಯೋ ಮಾಡೋಕ್ಕೆ ಇಷ್ಟ ಆಗಲ್ಲ, ಏನೋ ಒಂದು ಹಾಕೋಣ ಅಂತ ಮಾಡೋಕ್ಕೆ ಇಷ್ಟ ಆಗಲ್ಲ. ಮಾಡಿದ್ರೆ ಒಂದು ಒಳ್ಳೆ ಕಂಟೆಂಟ್ ಕೊಡಬೇಕು. ನನ್ನ ವೀಡಿಯೋ ನೋಡಿದ್ರೆ ಒಂದು ಟೆನ್ ಪರ್ಸೆಂಟ್ ವ್ಯೂವರ್ಸ್ಗನ ಯೂಸ್ ಆಗಬೇಕು. ಸೊ ಏನೋ ಒಂದು ಅವ್ರ ಲೈಫಲ್ಲಿ ಒಂದು ಬದಲಾವಣೆ ಅನ್ನೋದು ಕಾಣಬೇಕು. ಆ ರೀತಿ ಒಂದು ಇಂಟೆನ್ಷನಿಂದನೇ ನಾನು ವೀಡಿಯೋಸ್ ಅನ್ನೋದು ಪ್ಲ್ಯಾನ್ ಮಾಡ್ತಾ ಇರ್ತೀನಿ. ಸೊ ತುಂಬ ಜನಕ್ಕೆ ಕಂಟೆಂಟ್ ಇಷ್ಟ ಆಗ್ತಾಯಿದೆ. ನಿಮಗೂ ಇಷ್ಟ ಆಗಿದ್ದರೆ, ಹೊಸದಾಗಿ ಏನಾದ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಬೇರೆ ವೀಡಿಯೋಸು ನೋಡಿ ಆಯಿತಾ. ಇಷ್ಟ ಆದರೆ ಕಂಟೆಂಟು ನಿಮ್ಗೇನಾದ್ರು ಯೂಸ್ ಅನಿಸಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇ ನಿಮ್ಮ ಫ್ಯಾಮ್ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಇವತ್ತೂ as usual normal day start ಆಯಿತು. ವಾಕಿಂಗ್ ಹೋಗಿ ಬಂದಾದಮೇಲೆ ತುಂಬ ಹೊತ್ತೇ ಆಗೋಗಿತ್ತು ಅನ್ಬೋದಿತ್ತು. ಸ್ವಲ್ಪ ಬೇರೆ ಎಲ್ಲ ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದಾಯಿತು. ಸೊ ಅದಕ್ಕೇ ತುಂಬ ಬೆಳಕಲ್ಲಿ ಆರ್ದ್ಬಿಟ್ಟಿದೆ. ಆಲ್ಮೋಸ್ಟ್ ಒಂದು ಸಿಕ್ಸ್ ಫಾರ್ಟಿ ಫೈವ್ ಹಂಗೆ ನಾನು ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ರಂಗೋಲಿ ಹಾಕ್ತಾಯಿದ್ರೆ ನೀವು ನೋಡ್ಬೋದು ನಮ್ಮ ಪಜ್ಜೀತಿ, ನೀವು ಹಂಗೆ ಅಬ್ಸರ್ವ್ ಮಾಡ್ತಾಯಿರಿ. ಎಷ್ಟು ಸೊಳ್ಳೆಗಳ ಕಾಟ ಅಂದರೆ ಹತ್ತತ್ತೊಂದು ಐವತ್ತು ಸೊಳ್ಳೆಗಳು ಕಾಲತ್ರ ಬಂದು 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 ನನಗೆ ಫೋಕಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಅನಿಸ್ತು ಯಾವ ಟೈಮಲ್ಲಿ ಬಂದ್ರೂ ಸೊಳ್ಳೆಗಳ ಕಾಟ ಜಾಸ್ತಿ ಅಂತಲೇ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ. ನನಗೆ ಇಷ್ಟ ಆಗುತ್ತೆ ರಂಗೋಲಿ ಹಾಕೋದು, ಬಟ್ ನೋಡಿದ್ರೆ ಇವುಗಳದ್ದು ನನ್ನ ಕೈ ಹಿಂಗೆ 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 ಅಂತಲೇ ಇರ್ತೀನಿ, ನೋಡ್ತಾ ಇರ್ಬೋದು. ಮತ್ತು ಸುಮಾರು ಜನ ಏನೇನೋ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ, ಇನ್ನು ಕ್ರಿಸ್ಮಸ್ ವೆಕೇಷನ್ ಸ್ಟಾರ್ಟ್ ಆಯಿತು, ಮಕ್ಕಳನ್ನ ಹೇಗೆ ಎಂಗೇಜ್ ಮಾಡೋದು ಅಂತ. ನಾನು ಹೇಗೆ ಎಂಜಾಯ್ ಎಂಗೇಜ್ ಮಾಡ್ತೀನಿ ಅಂದರೆ, ನಮಗೂ ಒಂದು nine to ten days vacation ಇದೆ ಆಯಿತಾ. ಮಕ್ಕಳಿಗೆ ಅವ್ರಿಗೇನು ಇಂಟ್ರೆಸ್ಟ್ ಇರುತ್ತೋ ಅದನ್ನು ಮ್ಯಾಕ್ಸಿಮಮ್ ಕಲ್ಸೋಕ್ಕೆ ಎಲ್ಲರೂ ಪೇರೆಂಟ್ಸು ಟ್ರೈ ಮಾಡ್ತಾರೆ, ಆಯಿತಾ. ನನ್ನ ಪ್ರಕಾರ ಏನು ಅಂದರೆ ಅದನ್ನು ಕಲಿಸ್ಬೇಕು, ಇಲ್ಲ ಅಂತಲ್ಲ. ಡ್ರಾಯಿಂಗ್ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಪೇಂಟಿಂಗ್ ಇಂಟ್ರೆಸ್ಟ್ ಇರುತ್ತೆ, ಡ್ಯಾನ್ಸಿಂಗು ಅದು ಇದು ಎಲ್ಲ ಇಂಟ್ರೆಸ್ಟಿಂಗ್ ಇದ್ದೇ ಇರುತ್ತೆ. ಬಟ್ ಅವ್ರಿಗೇನು ಟಾಪಿಕ್ ಕಷ್ಟ ಇರುತ್ತೆ, ಈಗ ನನ್ನ ಚಿಕ್ಕ ಮಗಳಿಗೆ ಮ್ಯಾಥ್ಸ್ ಅಂದರೆ ಕಷ್ಟ ಇರುತ್ತಾ ಅಥವಾ ಕನ್ನಡ ಕಷ್ಟ ಇರುತ್ತಾ, ದೊಡ್ಡ ಮಗಳಿಗೆ ಸಿಲ್ಲಿ ಮಿಸ್ಟೇಕ್ಸ್ ಮಾಡ್ತಿರ್ತಾಳೆ ಮ್ಯಾಥ್ಸಲ್ಲಿ. ಸೊ ಇಂಥದ್ದನ್ನೆಲ್ಲ ಫೈನ್ ಟ್ಯೂನಿಂಗ್ ಮಾಡೋಕ್ಕೆ ನಾನು ಈ ರಜೆಗಳನ್ನ ಯೂಸ್ ಮಾಡ್ಕೊಳ್ತೀನಿ. ಜೊತೆಗೆ ಒಂದೊಳ್ಳೆ ಮಕ್ಕಳ ಮೂವೀಸ್ನ ತೋರಿಸ್ತೀನಿ ಅವ್ರಿಗೆ. ಅಂದರೆ ಆ ಮೂವೀಸಿಂದ ಅವ್ರಿಗೊಂಥರ ಏನೋ ಒಂದು ಮೋಟಿವೇಶನ್ ಬರಬೇಕು. ಈ ತಾರೆ ಜಮೀನ್ ಪರ್ ಇರ್ಬೋದು, ಕೆಲವೆಲ್ಲ ಎಷ್ಟೊಂದು ಜಂಗಲ್ ಬುಕ್ ಇರ್ಬೋದು, ಎಷ್ಟೊಂದಿದ್ದಾವೆ ಆಯಿತಾ. ಕಿಡ್ಸ್ ಮೂವಿ ಈಗ ಟಾಪ್ ಟೆನ್ ಕಿಡ್ಸ್ ಮೂವಿ ಅಂತ ಏನಾದರೂ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಎಷ್ಟೊಂದು ಮೂವೀಸ್ ಬರುತ್ತೆ. ನಾನು ಆ ಥರನೇ ಸರ್ಚ್ ಮಾಡ್ತೀನಿ, ಆ ಟ್ರೆಂಡಿಂಗಲ್ಲಿ ಏನಿರುತ್ತೆ. ಈಗ ನನ್ನ ನಮಗೆ ಇವತ್ತು ನಾನು ಇವತ್ತು ವಾಯ್ಸ್ ಓವರ್ ಕೊಡ್ತಾ ಇರೋದು ಡಿಸೆಂಬರ್ ಟ್ವೆಂಟಿ ತರ್ಡು, ಟ್ವೆಂಟಿ ಫೋರ್ತಿಂದ ರಜೆ ಆಯಿತಾ. ಹಿಂಗೆ ಕೂತ್ಕೊಂಡು ಸರ್ಚ್ ಮಾಡ್ತೀನಿ, ಯಾವ ಮೂವೀಸ್ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಯಾವ್ದು ತೋರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡ್ಕೋತೀನಿ. ಒಂದೊಂದು ದಿನಕ್ಕೆ ಎರಡೆರಡು ದಿನಕ್ಕೆ ಒಂದೊಂದು ಮೂವಿ ತೋರಿಸ್ತೀನಿ. ಆಮೇಲೆ ಹೊಸ ಸ್ಕಿಲ್ ಯಾವ್ದಾನ ಸ್ಟಾರ್ಟ್ ಮಾಡ್ತೀನಿ. ಈಗ ನನ್ನ ದೊಡ್ಡ ಮಗಳಿಗೆ ಅದೇ ಹೇಳಿದ್ದಿದ್ದು ನೀಡು, ಅವಳಿಗೆ ಈ ರಜದಲ್ಲಿ ಒಂದು ಅಟ್ಲೀಸ್ಟ್ ಒಂದು ಫೈವ್ ಟು ಟೆನ್ ಪರ್ಸೆಂಟನ್ನು ನೀನು ಚೆಸ್ ಕರೆಕ್ಟಾಗಿ ಕಲ್ತ್ಕೋ ಅಂತ ಹೇಳಿದ್ದೀನಿ. ಅವರಪ್ಪ ತುಂಬ ಚೆನ್ನಾಗಿ ಚೆಸ್ ಆಡ್ತಾರೆ. ಸೊ ಅದನ್ನು ಹೇಳಿದ್ದೀನಿ. ನಾನು ನಮ್ಮ ಅಮ್ಮನ ಮನೆಗೂ ಹೋಗ್ತಾಯಿದ್ದೀನಿ, ಅಲ್ಲೂ ಕೂಡ ನನ್ನ ತಮ್ಮನೂ ಅಷ್ಟೇ ಚೆನ್ನಾಗಿ ಆಡ್ತಾನೆ, ಮತ್ತು ನಮ್ಮ ಅಕ್ಕನ ಮಗನೂ ಬರ್ತಾನೆ, ಅವನು ಚೆನ್ನಾಗಿ ಆಡ್ತಾನೆ. ಸೊ ಏನಾದರೂ ಕಲಿ ಆಯಿತಾ, ಒಂದು ಹೊಸ ಸ್ಕಿಲ್ ಏನಾದರೂ ಕಲಿ. ಈಗ ಒಂದು ಟೆನ್ ಡೇಸಲ್ಲೇ ಅವಳೇನೋ ಚೆಸ್ ಚಾಂಪಿಯನ್ ಆಗಿ ಹೋಗ್ತಾಳೆ ಅಂತ ಅಲ್ಲ. ಸೊ ಆ ರೀತಿ ಬ್ಯಾಡ್ಮಿಂಟನ್ ಕಲಿತೀಯಾ, ಬ್ಯಾಡ್ಮಿಂಟನ್ ಕಲಿ. ಆಮೇಲೆ ಪೆನ್ಸಿಲ್ ಸ್ಕೆಚ್ ಕಲ್ತ್ಕೊ ಅಂತ ಹೇಳಿದ್ದೀನಿ. ಇನ್ಫ್ಯಾಕ್ಟ್ ನಾನು ಇವತ್ತು ಮಧ್ಯಾಹ್ನನೇ ಮಾ ಮಾತಾಡ್ತಾ ಇದ್ದೆ ನನ್ನ ಮಗಳ ಜೊತೆ, ದೊಡ್ಡ ಮಗಳ ಜೊತೆ. ಚಿಕ್ಕವಳಿಗೆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡೋಕ್ಕೆ ಹೇಳ್ಕೊಡ್ತೀನಿ, ಸ್ಪೆಲ್ಲಿಂಗ್ಸ್ ಹೇಳ್ಕೊಡ್ತೀನಿ, ಮತ್ತು ಸಣ್ಣ ಪುಟ್ಟ ಡ್ರಾಯಿಂಗ್ ಹೇಳ್ಕೊಡ್ತೀನಿ, ಇನ್ನೂ ಲೆಜಿಬಲ್ ಆಗಿ ಹೇಗೆ ಬರೆಯೋದು ಅಂತ ಹೇಳ್ಕೊಡ್ತೀನಿ, ಕಾಗುಣಿತ ಹೇಳ್ಕೊಡ್ತೀನಿ. ಜೊತೆಗೆ ಮಾಮೂಲಿ ಅವ್ರಿಗೆ ಸ್ಕಿಲ್ ಏನಾದರೂ ಇದ್ದರೆ ಹೇಗೆ ಒಂದು ಸಣ್ಣ ಪುಟ್ಟ ಕೇರಮ್ ಬೋರ್ಡ್ ಆಗ ಆಡೋದಿರ್ಬೋದು, ಚಿಕ್ಕ ಮಕ್ಳಿಗೆ ಅದೆಲ್ಲ ಗೊತ್ತಿರಲ್ಲ, ಸ್ನೇಕ್ ಆ್ಯಂಡ್ ಲ್ಯಾಡರ್ ಆಡೇ ಆಡ್ತಾಳೆ. ಸೊ ಅವಳಿಗೆ ಏನೋ ಒಂದು ಇನೋವೇಟಿವ್ ಆಗಿ ಮಕ್ಕಳಿಗೆ ಹೇಳ್ಕೊಡೋದ್ರಲ್ಲಿ ತುಂಬಾ ಇಂಪಾರ್ಟೆಂಟು. ಈ ರಜೆಗಳನ್ನ ಈಗ ಬೇರೆ ರೊಟೀನ್ ದಿನ ಹೆಂಗಾಗೋಗುತ್ತೆ ಅಂದರೆ, ನನಗೆ ಮನೆಗೆ ಬಾ, ಹೋಮ್ವರ್ಕ್ ಮಾಡಿಸು, ಆ ದಿನದ್ದು ಓದಿಸ್ ಓದಿಸ್ಬೇಕು. ಮತ್ತು ವೀಕೆಂಡ್ಸಲ್ಲಿ ಹೆಂಗಾಗುತ್ತೆ ಅಂದರೆ ವೀಕ್ ಪೂರ್ತಿ ಇರೋದನ್ನು ಓದಿಸೋದಾಗತ್ತೆ. ಸೊ ಅದಕ್ಕೇ ನಾನು ಈ ವೆಕೇಷನ್ಸ್ನ ಈ ರೀತಿ ಯುಟಿಲೈಸ್ ಮಾಡ್ಕೋತೀನಿ. ಜೊತೆಗೆ ಏನಾದರೂ ಒನ್ ವೀಕಲ್ಲಿ ಈ ಥರ ಒಂದು ಯಾವಾಗನ ಒಂದು ಔಟಿಂಗ್ ಮಾಡ್ಕೊಳ್ಳೋವಂಥದ್ದು. ಸೊ ಈ ರೀತಿ ಏನಾದರೂ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತೀವಿ. ಆ ರೀತಿ ಮಕ್ಕಳನ್ನ ಎಂಗೇಜಿಂಗ್ ಮಾಡಿಸ್ಬೋದು. ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು, ಅವ್ರ ಜೊತೆ ಮಾತಾಡೋದು, ಹೆಂಗೆ ಅನಿಸುತ್ತೆ ಕಾಲೇಜ್, ಸ್ಕೂಲ್, ನಾನು ಕಾಲೇಜ್ ಟೀಚ್ ಮಾಡ್ತೀನಲ್ವ, ಕಾಲೇಜ್ ಅನ್ನೋದೇ ಬರುತ್ತೆ. ಸೊ ಸ್ಕೂಲ್ ಹೆಂಗೆ ಅನಿಸ್ತಾ ಇದೆ, ಎಲ್ಲಿ ಕಷ್ಟ ಆಗ್ತಾಯಿದೆ, ಆ ಥರ ಇಲ್ಲ ಸುಮ್ಮನೆ ಫ್ರೆಂಡ್ಸ್ ಬಗ್ಗೆ ಕೇಳ್ತಾ ಇರ್ತೀನಿ, ಅವ್ರ ಫ್ರೆಂಡ್ ಸರ್ಕಲ್ ಹೆಂಗಿರುತ್ತೆ, ಸೋಷಲ್ ಲೈಫ್ ಹೆಂಗಿದೆ, ಈ ರೀತಿಯೇ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ನಾವಿಬ್ಬರು ಕುತ್ಕೊಂಡು ಲೂಡೋ ಆಡ್ತಾ ಇರ್ತೀವಿ. ಹೀಗೆ ಹೆಂಗೋ ಒಂದು ಟೈಮ್ ಪಾಸ್ ಆಗೋಗುತ್ತೆ. ಆಮೇಲೆ ದೊಡ್ಡೋಳು ಎಸ್ಪೆಷಲಿ ಕುಕ್ಕಿಂಗ್ ಅಂದರೆ ತುಂಬಾ ಇಂಟ್ರೆಸ್ಟು, ಚೆನ್ನಾಗೂ ಮಾಡ್ತಾಳೆ. ಫ್ರೈಡ್ ರೈಸ್ ಚೆನ್ನಾಗಿ ಮಾಡ್ತಾಳೆ, ಸ್ಯಾಂಡ್ವಿಚ್ ಚೆನ್ನಾಗಿ ಮಾಡ್ತಾಳೆ, ಅವ್ಳಿಗೆ ಏನೇನು ಬೇಕೋ ಅದನ್ನು ಮಾತ್ರ ಚೆನ್ನಾಗಿ ಮಾಡ್ಕೊಂಡು ತಿಂತಾಳೆ. ಸೊ ಆ ಥರದ್ದನ್ನೇ ಒಂದು ಬೇಸಿಕ್ಸ್, ಅನ್ನಕ್ಕೆ ಹೆಂಗೆ ಇಡೋದು, ಟೀ ಹೆಂಗೆ ಮಾಡೋದು, ಕಾಫಿ ಹೆಂಗೆ ಮಾಡೋದು, ಹಾಲು ಹೆಂಗೆ ಕಾಯಿಸೋದು, ಪಾತ್ರೆ ಚೆನ್ನಾಗೇ ತೊಳಿತಾಳೆ, ಅದೇನು ಪ್ರಾಬ್ಲಮ್ ಇಲ್ಲ, ಬಟ್ಟೆ ಮಡಿಸ್ತಾಳೆ. ಮತ್ತು ಬಟ್ಟೆಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹೆಂಗೆ ಹಾಕೋದು, ಅದನ್ನು ವಾಷಿಂಗ್ ಮೋಡಿಗೆ ಹೆಂಗೆ ಹಾಕೋದು, ಇಂಥವೆಲ್ಲ ಸಣ್ಣ ಪುಟ್ಟ ಆದರೂ ಕೂಡ ನಾವು ಹೇಳ್ಕೊಡ್ಬೇಕಾಗತ್ತೆ. ಮತ್ತು ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ಸೋಷಿಯಲ್ ಲೈಫ್ ಹೆಂಗಿರುತ್ತೆ, ಹೆಂಗೆ ಚೌಕಾಸಿ ಮಾಡೋದು, ಹೇಗೆ ಕ್ವಾಲಿಟಿ ಎಲ್ಲ ನೋಡೋದು, ತರಕಾರಿ ಹೆಂಗೆ ತೊಗೋತೀನಿ, ಈ ಥರದ್ದೆಲ್ಲ ಸ್ವಲ್ಪ ಎಕ್ಸ್ಪೋಜರ್ ಕೊಡ್ತೀನಿ ಅವಳಿಗೆ. ಆದಷ್ಟು ನಾನು ಟ್ರೈ ಮಾಡ್ತಿರ್ತೀನಿ, ಯಾವುದಕ್ಕನ್ನ ನಾನು ಪ್ಲ್ಯಾನ್ ಅನ್ನೋದು ಮಾಡ್ತಾಯಿರ್ತೀನಿ. ಆಮೇಲೆ ಒಂದಿನ ಅವ್ರ ಫ್ರೆಂಡ್ಸ್ ಜೊತೆ ಆಟಾಡೋಕೆ ಬಿಟ್ಟು, ಅಂದರೆ ಅವ್ರೇನಾದರೂ ಹೋಲ್ ಡೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಬಿಟ್ಬಿಡ್ತೀನಿ. ಯಾಕೆಂದರೆ ಅವ್ರಿಗೂ ಗೊತ್ತಾಗಬೇಕು ಹೆಂಗೆ ಹೆಂಗಿರುತ್ತೆ ಸೊಸೈಟಿ ಅಂತ. ಮತ್ತು ಡೈಲಿ ಅಂತೂ ಒಂದು ಟೂ ತ್ರೀ ಅವರ್ಸ್ ಆಟಾಡೇ ಆಟಾಡ್ತಾರೆ ಡೆಫಿನೆಟಾಗಿ. ಹೊರಗಡೆ ಹೋಗಿ ಏನದು ಕೆಲವು ಸತಿ ಮೀನಿಂಗ್ ಇರುತ್ತೆ, ಕೆಲವು ಸತಿ ಮೀನಿಂಗ್ ಇರಲ್ಲ. ಸುಮ್ಮನೆ ನನ್ನ ಚಿಕ್ಕ ಮಗಳಂತೂ ಸುಮ್ಮನೆ ಓಡ್ತಿರ್ತಾಳೆ, ಜಂಪ್ ಮಾಡ್ತಿರ್ತಾರೆ. ಅವ್ರಿಗೆ ತಿಂದಿದ್ದು ಅರ್ಧ ಗಂಟೆಗೆ ಅರ್ಧ ಹೋಗೋ ಅರ್ಗೋ ಅಂದರೆ ಡೈಜೆಸ್ಟ್ ಆಗೋಗುತ್ತೆ, ಆ ಲೆವೆಲ್ಗೆ ಎಗರ್ತಾ ಇರ್ತಾರೆ, ಸ್ವೆಟ್ ಆಗ್ತಾರೆ. ಸೊ ಅವರೇ ಫಿಸಿಕಲಿ ಫಿಟ್ ಆಗ್ತಾರೆ. ಆಮೇಲೆ ದೊಡ್ಡೋಳ್ಗೆ ಹೇಳಿದ್ದೀನಿ ಸೈಕ್ಲಿಂಗ್ ಮಾಡು, ತುಂಬ ಫಿಟ್ಟಾಗಿ ಇರು ಅಂತ. ಅದೊಂಥರ ಸ್ವಲ್ಪ ಇವೆಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡೋಣ ಎಷ್ಟ್ರ ಮಟ್ಟಿಗೆ ಫುಲ್ಫಿಲ್ ಮಾಡ್ತೀನಿ ಅಂತ. ಒಂದು ಹತ್ತು ಹದಿನೈದು ಅಂತ ಅಂದ್ಕೊಂಡಿದ್ದೀನಿ, ಅಟ್ಲೀಸ್ಟ್ ಅದರಲ್ಲಿ ಒಂದು ಎಂಟು ಒಂಬತ್ತನ ಫುಲ್ಫಿಲ್ ಮಾಡಿದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ಇವತ್ತಿನ ವೀಡಿಯೋದಲ್ಲಿ ಸುಮಾರು ಒಬ್ಬರೇನೋ ತುಂಬ ಬೇಜಾರು ಮಾಡ್ಕೊಂಡು ಕಮೆಂಟ್ ಮಾಡಿದರು, ಹಿಂದೆ ಮಾತಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತೀನಿ, ಆದರೆ ಯಾರು ಅಂತ ಕಮೆಂಟ್ನ ರಿವೀಲ್ ಮಾಡೋದೇ ಸರಿ ಹೋಗಲ್ಲ ಹೆಸರುಗಳನ್ನ. ಬಟ್ ಹೇಳ್ತಿರ್ತಾರೆ, ನಾವು ಒಂದು ವ್ಯಕ್ತಿನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತೀವಿ, ಬಟ್ ಆದರೂ ಹಿಂದೆ ಹಿಂದೆ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಅಂತ. ಒಬ್ಬರು ಅಂತ ಅಲ್ಲ, ಪ್ರಪಂಚದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋದೇ ತಪ್ಪು. ನಮ್ಮ ಎದುರುಗಡೆ ಚೆನ್ನಾಗಿರಲಿ, ಹಿಂದೆನೂ ಚೆನ್ನಾಗಿರಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ತಪ್ಪು ಅಂತಲೇ ಹೇಳ್ಬೋದು. ಮ್ಯಾಕ್ಸಿಮಮ್ ಜನಗಳು ಹೇಗೆ ಅಂದರೆ ನಮ್ಮ ಮುಂದೆ ತುಂಬ ಚೆನ್ನಾಗಿರ್ತಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತಾರೆ. ಇವ್ರು ನಮ್ಮ ವೆಲ್ ವಿಷರ್ಸ್ ಏನು ಅನ್ನೋ ಲೆವೆಲಿಗೆ ತುಂಬ ಚೆನ್ನಾಗಿರ್ತಾರೆ. ಬಟ್ ಹಿಂದೆ ಹೇಗೆ ಬಿಹೇವ್ ಮಾಡಿರ್ತಾರೆ, ಹೆಂಗೆ ಮಾತಾಡಿರ್ತಾರೆ ಅಂದರೆ, ಇವರೇನಾ ನಮ್ಮ ಫ್ರೆಂಡ್ಸು, ಇವರೇನಾ ಅಷ್ಟು ನಮಗೆ ಕ್ಲೋಸು, ವೆಲ್ ವಿಷರ್ ಥರ ಬಿಹೇವ್ ಮಾಡಿದ್ದು ಅನ್ನೋ ಲೆವೆಲ್ಗೆ ಇದು ಮಾಡ್ತಿರ್ತಾರೆ. ಸೊ ಅವ್ರಿಗೆ ಹೆಂಗೆ ಕರೆಕ್ಟಾಗಿ ಉತ್ತರ ಕೊಡಬೇಕು ಅಂದರೆ, ನಾವು ಒಂದನ್ನು ತಿಳ್ಕೊಬೇಕು, ನಮ್ಮ ಹಿಂದೆ ಯಾರು ಮಾತಾಡ್ತಾರೆ ಅದನ್ನು ಅನಲೈಸ್ ಮಾಡಿ. ಒಬ್ಬರು ನಮ್ಮ ಏಳ್ಗೆ, ನಮ್ಮ ಸಕ್ಸಸ್ನ ಸಹಿಸಲ್ಲ, ಆಯಿತಾ, ಅಂಥವ್ರು ನಮ್ಮ ಹಿಂದೆ ಮಾತಾಡ್ತಾರೆ, ಆಯಿತಾ. ಇನ್ನೊಂದು, ನಾವು ಯಾವ ಲೆವೆಲ್ಗೆ ಹೋಗಿದ್ದೀವಿ, ಯಾವ ಸ್ಟೇಟಸ್ಗೆ ಹೋಗಿದ್ದೀವಿ, ಯಾವ ಒಂದು ಸಕ್ಸಸ್ ಕಾಣಿದ್ದೀವಿ, ಆ ಸಕ್ಸಸ್ ಅವ್ರು ಬರೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹಿಂದೆನೇ ಇದ್ದಾರೆ ಅವರು, ನಮ್ಮ ಹಿಂದೆ ಮಾತಾಡ್ಸಿದ್ದಾರೆ ಅಂದರೆ ನಮ್ಮ ಹಿಂದೆನೇ ಇದ್ದಾರೆ, ಆಯಿತಾ. ಇನ್ನೊಂದು, ನಮ್ಮ ಎದುರುಗಡೆ ಬಂದು ಮಾತಾಡೋ ತಾಕತ್ತಿರಲ್ಲ ಅಲ್ವಾ, ಅಂಥವರೇ ಹೋಗ್ಬಿಟ್ಟು ಹಿಂದೆ ಮಾತಾಡೋದು, ಆಯಿತಾ. ಸೊ ಇಂಥವ್ರಿಗೆ ನಮ್ಮ ಲೈಫಲ್ಲಿ ಝೀರೋ ಝೀರೋ ಬೆಲೆ ಕೊಡಬೇಕು ಡೆಫಿನೆಟ್ಲಿ, ಆಯಿತಾ. ಅವ್ರ ಬಗ್ಗೆ ಒಂದು ಪರ್ಸೆಂಟು ಥಿಂಕ್ ಮಾಡಬಾರ್ದು. ಒಂದು ಅವ್ರಿಗೆ ನಮ್ಮ ನನ್ನ ಮೂರು ರೀಸನ್ನು ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ. ಅವ್ರಿಗೆ ನಮ್ಮ ಮುಂದೆ ಬಂದು ಮಾತಾಡೋ ತಾಕತ್ತಿಲ್ಲ, ಯಾಲಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರ? ಅವ್ರು ಎಲ್ಲೋ ಏನೋ ಮಾತಾಡಿದ್ರೆ ಯಾರ್ದೋ ಮೂಲಕ ನಮಗೆ ಗೊತ್ತಾದರೆ ತಲೆ ಕೆಡ್ಸ್ಕೊಬೇಡಿ, ಆ ವ್ಯಕ್ತಿಗೂ ಹೇಳಿ ನನಗೆ ಇನ್ನೊಂದು ಸತಿ ಬಂದು ಹೇಳಬೇಡಿ ಅಂತ. ನಮ್ಮ ಜೀವನದ ನೆಮ್ಮದಿನ ಹಾಳು ಮಾಡ್ಕೊಳ್ಳೋ ಯಾವ ಅವಶ್ಯಕತೆಯೂ ಇಲ್ಲ, ಆಯಿತಾ. ಮುಂದೆ ಮಾತಾಡ್ತೀನಿ ಟಾಪಿಕ್ ಬಗ್ಗೆ. ಈಗ ಒಂದು ಒಳ್ಳೆ ಬೆಣ್ಣೆ ಮುರುಕು ಮತ್ತು ಚಕ್ಲಿ ಥರ, ಬೆಣ್ಣೆ ಮುರುಕು ಅಂತಲೇ ಅಂದ್ಕೊಳ್ಳಿ. ಇದು ಒಂದು ನಾಲ್ಕು ಬೌಲಷ್ಟು ಅಕ್ಕಿ ಹಿಟ್ಟು, ಆಯಿತಾ. ನೀವೊಂದು ಬೌಲು ಅಳತೆ ತೊಗೊಳ್ಳಿ, ನಾಲ್ಕು ಬೌಲ್ ಹಾಕಿ ಅದರಲ್ಲಿ ಒಂದು ಬೌಲಷ್ಟು ಹುರ್ಗಡ್ಲೆ ಪುಡಿ, ಆಯಿತಾ. ಒನ್ is to four ಇದೇ ರೇಷಿಯೋನ ಫಾಲೋ ಮಾಡಿ, ಚೆನ್ನಾಗಿರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮುಕ್ಕಾಲು ಸ್ಪೂನಷ್ಟು ಪುಡಿ ಉಪ್ಪನ್ನು ಹಾಕಿದ್ದೆ. ಮತ್ತು ಎರಡು ಈ ರೀತಿ ಅಮೂಲ್ದು ಬೆಣ್ಣೆ ಬರುತ್ತಲ್ವ, ಅದನ್ನು ಹಾಕಿದ್ದೆ. ಮೂರು ಹಾಕಿ, ಆಯಿತಾ. ಇದನ್ನು ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಫಸ್ಟ್ ಟೈಮಲ್ಲಿ ನನ್ನ ಹತ್ರ ಇತ್ತು, ಮೂರಿತ್ತು, ಮೂರೂ ಹಾಕಿದ್ದೆ. ಮೂರು ಹಾಕಿದ್ರೆ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬಂದಿತ್ತು. ಇದು ಒಂದು ಪರ್ಸೆಂಟ್ ಗಟ್ಟಿ ಆಯಿತು ಅಂತಲೇ ಹೇಳ್ಬೋದು, ಬಟ್ ಇದೂ ಚೆನ್ನಾಗಿತ್ತು. ನನ್ನ ಪ್ರಕಾರ ಒಂದು ಫೋರ್ ಕಪ್ಸ್ ಅಕ್ಕಿ ಹಿಟ್ಟಿಗೆ ಮೂರು ಈ ಥರ ಕ್ಯೂಬ್ಸ್ ಹಾಕಿದ್ರೆ ಬೆಣ್ಣೆ ತುಂಬ ಚೆನ್ನಾಗಿರುತ್ತೆ. ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೆ. ನಾನು ಖಾರದ ಪುಡಿ ಸ್ವಲ್ಪ ಕಡಿಮೆನೇ ಹಾಕಿದ್ದೆ ನೋಡಿ. ಹುರ್ಗಡ್ಲೆ ನಾನು ಇಷ್ಟನ್ನು ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಜಾಸ್ತಿ ಓಂಕಾಳು, ಒಂದು ಇಷ್ಟಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಓಂಕಾಳನ್ನ ಹಾಕ್ಕೋಬೋದು. ಇದಕ್ಕೆ ಬೆಣ್ಣೆ ಮುರುಕಿಗೆ ಓಂಕಾಳನ್ನೇ ಟೇಸ್ಟ್ ತುಂಬ ಚೆನ್ನಾಗಿರೋದು, ಆಯಿತಾ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಸಿದು ಏನು ಪೌಡ್ರ್ ಗೀಡ್ರು ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸುಮ್ಮನೆ ಹಿಂಗೆ ಕೈಯಲ್ಲೇ ಕ್ರಷ್ ಮಾಡಿ ಹಾಕಿದ್ರೂ ಆಯಿತು. ಯಾವುದು ಓಂಕಾಳು ಮತ್ತು ಜೀರಿಗೆ ಸುಮ್ಮನೆ ಕೈಯಲ್ಲೇ ಕ್ರಷ್ ಮಾಡಿ ಹಾಕಿ ಬಿಸಿ ಎಣ್ಣೆ ಕಾಯಕ್ಕೆ ಇಟ್ಬಿಡಬೇಕು ಫಸ್ಟು, ಆಯಿತಾ. ಒಂದು ದೊಡ್ಡ ನಾನು ಐರನ್ ಕಡಾಯಿ ಇದೆ, ಐರನ್ದು ಬಾಣಲಿ ಇದೆ, ಈ ಗೋಬಿ ಮಂಚೂರಿ ಎಲ್ಲ ಮಾಡೋಕೆ ಇಟ್ಕೊಂಡಿರ್ತಾರಲ್ಲ ಆ ಥರದ್ದು ನಮ್ಮ ಮನೇಲಿ ಇದೆ, ಆಯಿತಾ. ಅದನ್ನು ಅದರಲ್ಲಿ ಒಂದು ಲೀಟ್ರ್ ಎಣ್ಣೆ ಕಾಯ್ಸೋಕೆ ಇಟ್ಬಿಟ್ಟೆ. ಅದನ್ನೇ ಬಿಸಿ ಬಿಸಿ ಎಣ್ಣೆನ ಹಾಕಿದ್ದೀನಿ. ಫಸ್ಟು ಇದು ಪ್ರೊಸೀಜರ್ ಇಂಪಾರ್ಟೆಂಟು. ಸೊ ಇದೆಲ್ಲ ಏನು ಇಂಗ್ರೀಡಿಯೆಂಟು ಅರ್ಥ ಆಯ್ತಲ್ಲ. ಆಮೇಲೆ ಎಳ್ಳು, ಎಳ್ಳು ಕೂಡ ಹಾಕಿದ್ದೀನಿ, ಬಿಳಿ ಎಳ್ಳು, ಆಯಿತಾ. ಸೊ ಮತ್ತೆ ರಿಪೀಟ್ ಮಾಡ್ತೀನಿ ನೋಡಿ. ಅಕ್ಕಿ ಹಿಟ್ಟು ನಾಲ್ಕು ಕಪ್ಪು, ಒಂದು ಕಪ್ಪು ಹುರ್ಗಡ್ಲೆ ಪುಡಿ, ಕಡಲೆ ಹಿಟ್ಟು ಹಾಕಬೇಡಿ, ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ, ಟೆಕ್ಸ್ಚರು ಚೆನ್ನಾಗಿ ಬರಲ್ಲ. ಹುರ್ಗಡ್ಲೆನ ಪುಡಿ ಮಾಡಿನೇ ಹಾಕಿ. ಆಮೇಲೆ ಮೂರು ಕ್ಯೂಬಷ್ಟು ಬೆಣ್ಣೆ, ಒಂದು ಅರ್ಧದಷ್ಟು ಏನು ಎಣ್ಣೆ, ಅರ್ಧ ಸೌಟಷ್ಟು ಎಣ್ಣೆ, ಆಯಿತಾ. ನಾನಿಲ್ಲಿ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಹಾಕ್ತಾಯಿದ್ದೀನಿ ಅಂದಾಜಾಗಿ, ಬಟ್ ನಾನು ಏನು ಹೇಳ್ತಾ ಇದ್ದೀನಿ ಅದನ್ನೇ ಫಾಲೋ ಮಾಡಿ. ಆಮೇಲೆ ಉಪ್ಪು, ನಾನು ಏನೇನು ಹೇಳಿದೆ ಅಷ್ಟು ಉಪ್ಪು, ಓಂಕಾಳು, ಜೀರಿಗೆ, ಖಾರದ ಪುಡಿ ಇದಿಷ್ಟನ್ನು ಹಾಕಿ, ಎಳ್ಳು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಿದ್ರೆ ಕೈಯಲ್ಲಿ ಉಂಡೆ ಬರಬೇಕು. ಈ ಥರ ಉಂಡೆ ಇಟ್ಕೋಬೇಕು, ಆಯಿತಾ. ಜಾಸ್ತಿ ಎಣ್ಣೆನ ಹಾಕಬೇಡಿ, ಜಾಸ್ತಿ ಇದು ಇದೇನಾಗಲ್ಲ, ಇದು ಬೆಣ್ಣೆ ಮುರುಕು, ಮುಂದೆ ತೋರಿಸ್ತೀನಿ ನಾನು. ನನಗೆ ಈ ಥರ ರೌಂಡ್ ಬೇಕು ಅಂತ ಏನಿಲ್ಲ, ಬಟ್ ತಿನ್ನೋಕೆ ಮಾತ್ರ ಎಷ್ಟು ಕರಮ್ ಕರಮಾಗಿ, ನಾನು ವಿತ್ ಸೌಂಡ್ ಲಾಸ್ಟಲ್ಲಿ ಹಾಕ್ತೀನಿ, ನಾನು ತಿಂದಿದ್ದು ಏನು ಹೇಗಿರುತ್ತೆ ಅಂತ ವಿತ್ ಸೌಂಡ್ ಅಥವಾ ಸ್ಟಾರ್ಟಿಂಗಲ್ಲೇ ಹಾಕಿರ್ತೀನಿ ಅಂದ್ಕೊಳ್ತೀನಿ, ಹಾಕಿರ್ತೀನಿ. ಸೊ ಸ್ಟಾರ್ಟಿಂಗಲ್ಲೇ ನೋಡಿರ್ಬೋದು ಕರಮ್ ಕರಮ್ ಅಂತ ತುಂಬ ಚೆನ್ನಾಗಿರುತ್ತೆ. ಕೆಲವು ಚಕ್ಲಿಗಳು ಮಾಡಿದ್ರೆ ತುಂಬ ಹಾರ್ಡ್ ಇರುತ್ತೆ. ಏನಕ್ಕೆ ಅಂದರೆ ಸ್ವಲ್ಪ ಬೆಣ್ಣೆ ಕಡಿಮೆ ಹಾಕೋದು, ತುಪ್ಪ ಹಾಕೋಕ್ಕೆ ಹೋಗಬೇಡಿ ಇದಕ್ಕೆ, ತುಪ್ಪ ಸೂಟ್ ಆಗಲ್ಲ ಇದಕ್ಕೆ. ಕಾಯಿಸಿರುವಂಥ ಎಣ್ಣೆನ ಹಾಕ್ಕೋಬೋದು, ಇಲ್ಲಾಂದರೆ ಬೆಣ್ಣೆನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ರಬ್ ಮಾಡಿಕೊಂಡು ಫಸ್ಟು ಪೌಡರ್ನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದೆಲ್ಲ ತುಂಬ ಕಡಿಮೆ ಇಂಗ್ರೀಡಿಯೆಂಟು, ಯಾವಾಗಲೂ ಅಷ್ಟೇ ಏನೂ ಅಷ್ಟೊಂದು ಇದಿಲ್ಲ. ಪಟ ಪಟ ಅಂತ ಒಂದು ಅರ್ಧ ಗಂಟೆಲೆಲ್ಲ ಮಾಡ್ಬಿಡ್ಬೋದು. ಇದು ಮಾಡೋಕ್ಕೋಗಿ ಎಷ್ಟು ತಲೆ ಕೆಟ್ಟೋಯ್ತು ಅಂದರೆ ನನಗೆ, ಯಾಕೆಂದರೆ ನಮ್ಮ ಮನೇಲಿ ಆ ಚಕ್ಲಿ ಒತ್ತೋ ಮಿಷಿನ್ ಚೆನ್ನಾಗಿಲ್ಲ. ಆ್ಯಕ್ಚುಲಿ ಅತ್ತೆ ತೊಗೊಂಡಿದ್ದಿದ್ದು, ಅತ್ತೆಗೆ ಪಾಪ ಗೊತ್ತಾಗಿಲ್ಲ ಅನಿಸುತ್ತೆ. ಬಟ್ ಅದು ಒಬ್ರು ಯಾರಾನ ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನಾನು ಒಬ್ಬಳೇ ಮಾಡೋಕ್ಕೆ ಹೋದ್ನಲ್ಲ, ಅದೇನೋ ಸರಿಯೇ ಹೋಗಲಿಲ್ಲ ನನಗೆ. ಸೊ ಆ ರೀತಿ ಸ್ವಲ್ಪ ಕಷ್ಟಪಟ್ಟೆ ಅಂತಲೇ ಹೇಳ್ಬೋದು. ಮುಂದೆ ನೀವು ನೋಡ್ತೀರಾ, ಅದು ಸ್ವಲ್ಪ ತೂಕನೇ ಇತ್ತು. ನಾರ್ಮಲ್ ನಿಮ್ಮ ಹತ್ರ ಎಲ್ಲ ಇರುತ್ತಲ್ಲ ಚಿಕ್ಕದು, ಅದನ್ನು ಯೂಸ್ ಮಾಡಿಕೊಂಡ್ರೆ ಆರಾಮಾಗಿ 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 ನೋಡಿ. ಇದೊಂದಿದೆ, ಇದು ಚೆನ್ನಾಗೇ ಇದೆ ಒಂಥರ, ಅಂದರೆ ಕಂಫರ್ಟಬಲ್. ಯಾರಾನ ಹೆಲ್ಪ್ ಮಾಡಿದ್ರೆ ಪಟ ಪಟ ಅಂತ ಪ್ರೆಸ್ ಮಾಡಿಬಿಟ್ಟು ಮಾಡ್ಬೋದಿತ್ತು. ಬಟ್ ನನಗೆ ಹೆಲ್ಪ್ ಮಾಡ್ತಿರೋಳು ಯಾವಾಗ್ಲೂ ನನ್ನ ಮಗಳೇ, ದೊಡ್ಡ ಮಗಳು. ಅವಳು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ಲು. ಅವಳು ಎದ್ದೇಳೋ ಅಷ್ಟೊತ್ತಿಗೆ ಮಾಡಿಕೊಡೋಣ ಅಂತ ಟ್ರೈ ಮಾಡೋಕ್ಕೆ ಹೋದೆ. ಬಟ್ ಈ ಥರ ಈಗ ನೋಡಿ, ಇದು ನಾನು ಹಾಕ್ಬಿಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ಅದು ಪೀಸ್ ಪೀಸಾಗಿ ಬೀಳುತ್ತಲ್ಲ, ತಲೆ ಕೆಡಿಸ್ಕೋಬೇಡಿ ಆಯಿತಾ. ಇದು ಬೆಣ್ಣೆ ಮುರ್ಕಾಯ್ತಾ ತಲೆ, ಅಂದರೆ ಅದನ್ನು ಬ್ರೇಕ್ ಮಾಡಬೇಕು ಅಂತ ಏನಿಲ್ಲ. ಸೊ ತುಂಬ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಈ ರೊಟ್ಟಿ ಪ್ರೆಸ್ ಮಾಡುವಂಥ ಮಿಷಿನ್ ಇದೆಯಲ್ಲ, ಥು ಮಿಷಿನ್ ಅಂತೀನಿ, ರೊಟ್ಟಿ ಪ್ರೆಸ್ ಮಾಡುವಂಥ ಪೇಪರ್ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಸುಮ್ಮನೆ ಈ ಥರ ಪ್ರೆಸ್ ಮಾಡಿ ಮಾಡಿ ಹಾಕ್ತಾಯಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಅದಂತೂ ನಾನು ಹೇಳ್ತೀನಿ, ಗ್ಯಾರಂಟಿ ರೆಸಿಪಿ. ನಾನು ಏನೇನು ಅಳತೆ ಹೇಳಿದ್ದೀನಲ್ಲ ಅದೇ ಅಳತೆಲಿ ಮಾಡ್ಕೊಳ್ಳಿ. ಈ ಥರ ಉಂಡೆ ಕಟ್ಟಿದ್ರೆ ನೀರು ಹಾಕ್ದೇ ಎಣ್ಣೆ ಬೆಣ್ಣೆ ಅದೆಲ್ಲ ಹಾಕಿ ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಕಟ್ಟಬೇಕು, ಅದೇನೇ ಅಳತೆ ಆಯಿತಾ. ಆ ಥರ ಬಂದಿಲ್ಲ ಅಂದರೆ ಅದು ಚಕ್ಲಿ ಕರೆಕ್ಟಾಗಿ ಬರೋಲ್ಲ, ಗಟ್ಟಿಯಾಗಿ ಹೋಗುತ್ತೆ ಅಂತ ಅರ್ಥ. ನೆಕ್ಸ್ಟು ನೋಡ್ತಾ ಇರ್ಬೋದು, ಅದೆಲ್ಲ ಕರಿತಾ ಇದ್ದೆ. ಆ ಥರ ಬಾಣಲಿ ಇಟ್ಕೊಂಡು ಈ ಕಡೆ ಪ್ರೆಸ್ ಮಾಡ್ಕೊಂಡು ಮಾಡ್ಕೊಂಡು ಆ ಪ್ರೆಸ್ ಮಾಡೋದೇ ಒಂಥರ ಪಜೀತಿ ಥರ ಆಗೋಯ್ತು. ಆ ಚಿಕ್ಕದಿದ್ದರೆ ಕೆಲವು ಸತಿ ದೊಡ್ಡ ದೊಡ್ಡ ಏನು ಸರಿನೇ ಹೋಗಲ್ಲ ಅಂತ ಅನಿಸ್ಬಿಡ್ತು. ಬಟ್ ಯಾರಾದರೂ ಹೆಲ್ಪ್ ಮಾಡಿದ್ರೆ ಆರಾಮು, ಈ ಥರ ಪ್ರೆಸ್ ಮಾಡೋದೇನಿರಲ್ಲ, ಸ್ಮೂತಾಗಿ ಈ ಥರ ತಿರುಗಿಸ್ತಾ ಇದ್ದರೆ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ಹೆಲ್ಪ್ ತೊಗೊಂಡೇ ಮಾಡ್ತೀನಿ ನಾನು ಆಯಿತಾ. ಒಂದು ಎಷ್ಟು ಒಂದು ಮೂರು ಕೆ ಜಿಯಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಸಿದ್ದೀನಿ. ಆಗಾಗ ಮಾಡ್ತಾ ಇರೋದು. ಕೆಲವು ಸತಿ ಮಿಕ್ಸ್ಚರು ಒಂಥರ ಈ ಥರ ಚಕ್ಲಿ ಈ ಥರದ್ದೆಲ್ಲ, ಆಮೇಲೆ ಒಂಥರ ಸ್ಟ್ರಿಪ್ ಸ್ಟ್ರಿಪ್ ಥರ ಬರುತ್ತೆ, ಆ ಥರದ್ದೆಲ್ಲ ಅಂದ್ಕೊಂಡಿದ್ದೀನಿ ರಜದಲ್ಲಿ ಮಾಡಬೇಕು ಅಂತ. ನೋಡೋಣ ಏನೇನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಡೆಫಿನೆಟಾಗಿ ಶೇರ್ ಮಾಡ್ಕೊಳ್ತೀನಲ್ವ. ಸೊ ಆ ರೀತಿ ಪ್ರೆಸ್ ಮಾಡಿ ಮಾಡಿ ಹಾಕ್ತಾಯಿದ್ದೆ. ಆಮೇಲೆ ಎಣ್ಣೇಲಿ ಹೆಂಗೆ ಫ್ರೈ ಮಾಡಬೇಕು ಅಂದರೆ, ಹಾಕ್ತೀರಾ ಅಲ್ವಾ, ಅದು ಹಾಕಿದ ತಕ್ಷಣ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಅದು ಸ್ವಲ್ಪ ಬಿಟ್ಕೊಂಬಿಡುತ್ತೆ. ಸೊ ನಿಧಾನಕ್ಕೆ ಒಂದು ಹತ್ತು ಸೆಕೆಂಡ್ ಆದಮೇಲೆ, ಹತ್ತು ಹದಿನೈದು ಸೆಕೆಂಡ್ ಆದಮೇಲೆ ಸ್ವಲ್ಪ ಕಲಿಸ್ತಾ ಇರಿ. ಅದರಲ್ಲಿ ಗುಳ್ಳೆಗಳು ಕಡಿಮೆ ಆಗಿದ ತಕ್ಷಣವೇ ಅದು ತೆಗೆದುಬಿಡಿ ಆಯಿತಾ. ತುಂಬ ಫ್ರೈ ಮಾಡಬೇಕು ಅಂತ ಏನಿಲ್ಲ, ಒಂಥರ ಅಂದರೆ ಫುಲ್ ಸೀದೋಗಿರೋ ಸ್ಮೆಲ್ ಬಂದ್ಬಿಡುತ್ತೆ. ಒಂದು ಮೂರ್ನಾಲ್ಕು ನಿಮಿಷಕ್ಕೆಲ್ಲ ಬೆಂದ್ಬಿಡುತ್ತೆ ಅಂತಲೇ ಹೇಳಿ ಅನ್ಬೋದು. ಮೂರು ನಿಮಿಷ ಅಷ್ಟೇ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರೋದು. ಆಮೇಲೆ ತೆಗ್ದಿದ ತಕ್ಷಣ ಮೆತ್ತಗೆ ಇರುತ್ತೆ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟೇ ಕರಮ್ ಕರಮ್ ಅನ್ನೋದು. ತುಂಬ ಚೆನ್ನಾಗಿ ಗರಿ ಗರಿ ಆಗಬೇಕು ಅಂದರೆ ತಣ್ಣಗಾದ್ಮೇಲೆ ತಿನ್ನಬೇಕದು. ಸ್ವಲ್ಪ ಬಿಸಿ ಇದ್ರೂ ಸ್ವಲ್ಪ ಮೆತ್ತಗೆ ಅನಿಸುತ್ತೆ ನಿಮಗೆ ಅನಿಸುತ್ತೆ. ಆ ಎಣ್ಣೆಯಲ್ಲಿ ಆ ಗುಳ್ಳೆಗಳೆಲ್ಲ ಕಡಿಮೆ ಆಗಿ ಜೊತೆಗೆ ಸ್ವಲ್ಪ ಗರ್ಗರಿ ಆಗಿದೆ ಕರಮ್ ಕರಮ್ ಅಂತ ಇನ್ನು ಮಿಕ್ಸ್ ಮಾಡ್ತಾಯಿದ್ರೆ ಸ್ವಲ್ಪ ಸೌಂಡ್ಗಳು ಬರ್ತವೆ ಆಯಿತಾ. ಆ ಥರ ಬಂದರೆ ಆಗೋಗಿದೆ ಅಂತಲೇ ಅನ್ಬೋದು. ಸೊ ಈ ರೀತಿ ಸ್ನ್ಯಾಕಿಗೂ ತುಂಬ ಚೆನ್ನಾಗಿರುತ್ತೆ. ಇದು ಕಡ್ಡಿ ಕಡ್ಡಿ ಏನು ಅಂದರೆ ಲಾಸ್ಟಲ್ಲಿ ಮಿಕ್ಕಿತ್ತಲ್ಲ, ಅದನ್ನು ಈ ಥರ ಕೋಡ್ಬಳೆ ಥರ ಮಾಡಿ ಸ್ಟ್ರಿಪ್ಸ್ ಸ್ಟ್ರಿಪ್ಸ್ ಹಾಕಿರೋದು. ಅದು ಚಿಕ್ಕ ಮಗಳಿಗೆ ಇಷ್ಟ ಆಗುತ್ತೆ ಅಂತ ಆ ಥರ ಮಾಡಿದೆ. ಟ್ರೈ ಮಾಡಿ ಫ್ರೆಂಡ್ಸ್, ಹೊರಗಡೆ ಯಾವುದ್ಯಾವುದೋ ಎಣ್ಣೆಯಲ್ಲಿ ಕರೆದಿರೋ ಅಂಥ ಚಕ್ಲಿ ಕೋಡ್ಬಳೆಗಿಂತ ಇದು ಫಾರ್ ಬೆಟರ್ ಅಂತಲೇ ಅನ್ಬೋದು. ಹೊರಗಡೆ ಕೆಲವು ಚಕ್ಲಿಗಳು ಎಂಥ ಫ್ಲೇವರು ಅಂದರೆ ಅದು ಎಣ್ಣೆ ಪ್ರಾಮಿನೆಂಟಾಗಿ ಗೊತ್ತಾಗ್ತಿರುತ್ತೆ, ಅದು ಎಂಥದೋ ಒಂದು ಹತ್ತು ಹದಿನೈದು ಸತಿ ಕರೆದಿರೋಂಥ ಎಣ್ಣೆ ಅಂತ ಪ್ರಾಮಿನೆಂಟಾಗಿ ಗೊತ್ತಾಗ್ತಿರುತ್ತೆ. ಸೊ ಅಂಥದ್ದೆಲ್ಲ ಅಂದರೆ ಹಾರ್ಟಿಗೆ ತುಂಬಾ ಪ್ರಾಬ್ಲಮ್ ಅದು. ಅಂದರೆ ಎಣ್ಣೆ ಕ ಒಂದು ಸತಿ ಕರೆದಿದ ತಕ್ಷಣ ಅದನ್ನು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಅದು ಹಾರ್ಟ್ ಡಿಸಾರ್ಡರ್ಸ್ ಎಲ್ಲ ಜಾಸ್ತಿ. ಸೊ ಅದಕ್ಕೇ ನಮ್ಮದ್ರಲ್ಲಿ ಏನು ಈಗ ಒಂದು ಸತಿ ಕರೆದಿದ್ದೀವಲ್ವ, ಒಂದು ಸತಿ ಕರೆದ ತಕ್ಷಣ ಈಗ ನಾನು ಅಡುಗೆಗೆ ಯೂಸ್ ಮಾಡ್ಕೋತೀನಿ ಅದನ್ನು, ಮತ್ತೆ ಇನ್ನೊಂದು ಸತಿ ಕರಿಯೋಕ್ಕೆ ಹೋಗಲ್ಲ. ಸೊ ಆ ರೀತಿ ಮಾಡಿರೋದು ಎರಡೇ ಟ್ರಿಪ್ಪು. ದೊಡ್ಡ ಬಾಣಲಿ ಇಟ್ಕೊಂಡ್ಬಿಟ್ಟಿದ್ನಲ್ಲ, ಸೊ ಎರಡೇ ಟ್ರಿಪ್ ಕರೆದಿರೋವಂಥದ್ದು. ಸೊ ಅದಕ್ಕೆ ಆ ರೀತಿ ಮನೇಲಿ ಮಾಡಿಕೊಂಡ್ರೆ ಫಾರ್ ಬೆಟರ್ ಅಂತಲೇ ಹೇಳ್ಬೋದು. ಇದ್ರಲ್ಲಿ ನೋಡಿದ್ದೀನಿ ನಾನು, ಆ ಚಿಪ್ಸ್ ಮಾಡೋ ಅಂಗಡಿಗಳಲ್ಲಿ ಹತ್ತತ್ರ ಒಂದು ಐವತ್ತು ಅರವತ್ತು ಸತಿ ಕರಿತಾನೆ ಇರ್ತಾರೆ, ಅದಕ್ಕೆ ಎಣ್ಣೆ ಹಾಕ್ತಿರ್ತಾರೆ. ಎಷ್ಟು ಕಪ್ಪಾಗಿ ಹೋಗಿರುತ್ತೆ ಆ ಎಣ್ಣೆ ಅಂದರೆ, ಅದನ್ನೇ ತಂದು ನಾವು ತಿಂತಾ ಇರ್ತೀವಿ. ಸೊ ಅದಷ್ಟೆಲ್ಲ ಆದಷ್ಟು ಅವಾಯ್ಡ್ ಮಾಡಿದ್ರೆ ಬೆಸ್ಟು. ಏನೋ ನಾವು ಕಂಪ್ಲೀಟಾಗಿ ಬಿಟ್ಟಿದ್ದೀವಿ ಅಂತಲ್ಲ, ಬಟ್ ನೈಂಟಿ ಪರ್ಸೆಂಟ್ ಬಿಟ್ಬಿಟ್ಟಿದ್ದೀವಿ. ಅದು ನೋಡಿದ್ರೇ ಒಂಥರ ಒಂಥರ ಆಗುತ್ತೆ, ಏನಪ್ಪ ಇಂಥ ಎಣ್ಣೆಲಿ ಕರೀತಾರೆ ಅಂತ. ಸೊ ಆದಷ್ಟು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಇವತ್ತು ಅತ್ತೆ ರಂಗೋಲಿ ಹಾಕ್ತಿದ್ದಾರೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರದ್ದು ಒಂದೊಂದು ಥರ ರಂಗೋಲಿ ಸ್ಟೈಲ್ ಅಂತಲೇ ಹೇಳ್ಬೋದು. ಅತ್ತೆನೂ ತುಂಬ ಚೆನ್ನಾಗಿ ಹಾಕ್ತಾರೆ. ನಾನು ಹೇಳ್ತಾ ಇದ್ನಲ್ಲ, ಹಿಂದೆ ಮಾತಾಡೋರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಇದಕ್ಕೆ ಸರಿಯಾದ ಉತ್ತರ ಏನು ಅಂದರೆ, ಫಸ್ಟು ಬಂದು ಸೈಲೆಂಟಾಗಿ ಇದ್ದುಬಿಡಿ. ಅವ್ರಿಗೆ ರಿಯಾಕ್ಟ್ ಮಾಡದೇ ಇರೋಷ್ಟು ಅವ್ರಿಗೆ ಒಂಥರ ಅವಮಾನ ಆದಂಗೆ ಆಯಿತಾ. ತುಂಬ ರಿಯಾಕ್ಟ್ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಓಕೆ, ನಾ ಅವ್ರ ಇಂಟೆನ್ಷನ್ನೇ ನಮ್ಮ ನೆಮ್ಮದಿನ ಹಾಳು ಮಾಡ್ಕೊಳ್ಳೋ ನಾ ಹಾಳು ಮಾಡೋದು, ನಮ್ಮನ್ನು ಡಿಸ್ಟರ್ಬ್ ಮಾಡೋದು, ನಮಗೆ ಕೆಣಕೋದು, ಇದೇ ಆಗಿರತ್ತೆ ಅವ್ರ ಇಂಟೆನ್ಷನ್ನು. ಯಾರು ಹಿಂದೆ ಮಾತಾಡ್ತಾರಲ್ವ, ಸೊ ಅಂಥವ್ರಿಗೆ ನಾವು ನಮ್ಮ ಆನ್ಸರ್ ಏನಾಗಿರುತ್ತೆ ಅಂದರೆ ಇಗ್ನೋರೆನ್ಸ್. ನನ್ನ ಲೈಫಲ್ಲಿ ನಿಮ್ಗೇನೂ ಅಲ್ಲ ಆಯಿತಾ. ಅದು ಈಸಿ ಆ್ಯಕ್ಚುಲಿ, ಮಾತಾಡದೇ ಇರೋದು ತುಂಬ ಈಸಿ. ನಾನು ಫಸ್ಟ್ ಅನ್ಕೋತಾ ಇದ್ದೆ, ಹೆಂಗಪ್ಪ ಅದನ್ನೆಲ್ಲ ತಡ್ಕೊಂಡು ಫಸ್ಟು ಆನ್ಸರ್ ಕೊಟ್ಬಿಡ್ಬೇಕು ಅವ್ರಿಗೆ ಸರಿಯಾಗಿ ಅಂತ. ಬುದ್ಧಿವಂತರು ನಿಜವಾಗ್ಲೂ ಅದೇನೋ ಹೇಳ್ತಾರಲ್ವ, ಒಳ್ಳೆಯವರು ಕ್ಷಮಿಸ್ತಾರೆ ಆಯಿತಾ, ಬುದ್ಧಿವಂತರು ಇಗ್ನೋರ್ ಮಾಡಿಬಿಡ್ತಾರೆ. ನಮಗೇನಕ್ಕೆ ಅದೊಂಥರ ಕೊಚ್ಚೆ, ಅದ್ರ ಮೇಲೆ ಕಲ್ಲು ಏನಕ್ಕೆ ಹಾಕೋದು ಅನ್ನೋ ಲೆವೆಲ್ಗೆ ನಾವು ಸ್ಯಾಚುರೇಟ್ ಆಗೋಗಿರ್ತೀವಿ. ನಮಗೆ ಥಿಂಕ್ ಮಾಡ್ಕೊಳ್ಳೋಷ್ಟು ನಮಗೆ ಲೈಫಲ್ಲಿ ಏನೇನೋ ಯೋಚನೆಗಳಿರ್ತವೆ, ಅದನ್ನು ಅಚೀವ್ ಮಾಡ್ಕೋಬೇಕೇ ಹೊರತು ನಮಗೆ ಇಂಪಾರ್ಟೆಂಟ್ ಯಾರು ಅದ್ರ ಅವ್ರ ಬಗ್ಗೆ ಯೋಚನೆ ಮಾಡಬೇಕು. ನಮ್ಗೆ ಯಾರು ಬೆಲೆ ಕೊಡ್ತಾರೆ, ನಮ್ಗೆ ಯಾರು ಪ್ರೀತಿಸ್ತಾರೆ ಅವ್ರಿಗೆ ಬೆಲೆ ಕೊಡಬೇಕು. ಇಂಥ ಯಾರೋ ಥರ್ಡ್ ಕ್ಲಾಸ್ ಚೀಪ್ ಮೆಂಟಾಲಿಟಿ ಅವರು ಹಿಂದೆ ಮಾತಾಡ್ತಾರೆ ಅಂದರೆ ಅವ್ರ ಬಗ್ಗೆ ನಾವು ಏನಕ್ಕೆ ತಲೆ ಕೆಡಿಸ್ಕೋಬೇಕು ಅಲ್ವಾ? ಸೊ ಅದಕ್ಕೆ ಆರಾಮಾಗಿ ಚಿಂತೆ ಮಾಡ್ದಂಗೆ ಇರಿ, ಇಗ್ನೋರ್ ಮಾಡಿಬಿಡಿ. ಇನ್ನೊಂದು ಅವ್ರಿಗೆ ಇನ್ನೊಂದು ಕರೆಕ್ಟ್ ಉತ್ತರ ಏನು ಗೊತ್ತಾ? ಅವ್ರ ಮುಂದೆನೇ ನಾವು ಕಷ್ಟಪಟ್ಟು ಒಂದು ಒಳ್ಳೆ ಪೊಸಿಷನ್ನ ಅಚೀವ್ ಮಾಡಬೇಕು. ನೀವು ಹೌಸ್ ವೈಫಾ, ನಿಮ್ಮ ಕೈಲಿ ಏನು ನಿಮ್ಮ ನಿಮ್ಮ ಲೈಫಲ್ಲಿ ಏನೂ ಅಚೀವ್ ಮಾಡೋಕ್ಕಾಗಲ್ವಾ, ನಿಮ್ಮ ಮಕ್ಕಳನ್ನ ಮಾಡಿ ಆಯಿತಾ. ಅವ್ರ ಮುಂದೆ ಯಾವ ಲೆವೆಲ್ಗೆ ಓದಿಸಿ ಅಂದರೆ ಕಷ್ಟಪಡಿ. ಅದು ಆ್ಯಕ್ಚುಲಿ ಕೆಲವು ಸತಿ ಹೆಂಗಾಗುತ್ತೆ ಅಂದರೆ, ನಾನು ಎಷ್ಟೊಂದು ಜನ ನಮ್ಮ ಫ್ರೆಂಡ್ಸ್ನೇ ನೋಡಿದ್ದೀನಿ, ಒಂದು ಲೆವೆಲ್ಗೆ ಅವ್ರನ್ನ ಎಲ್ಲರೂ ಆಡ್ಕೋತಾ ಇದ್ರು ಆಯಿತಾ. ಅವ್ರು ಎಷ್ಟು ಒಬ್ಬರು ನನಗೊಬ್ಬರು ತುಂಬ ಇನ್ಸ್ಪಿರೇಷನ್ ಲೇಡಿ ಇದ್ದಾರೆ, ಅವ್ರ ಹೆಸರು ಗೀತಾ ಅಂತ ಆಯಿತಾ. ಅವರು ಆ್ಯಕ್ಚುಲಿ ಹೌಸ್ ವೈಫು, ನನ್ನ ಜೊತೆನೇ ಎಮ್ ಎಸ್ ಸಿ ಓದಿರೋದು. ಅವರು ಏನಂದರೆ ತುಂಬ ಒಂಥರ ಚೆನ್ನಾಗಿ ಓದ್ತಾಯಿದ್ರು. ಆಮೇಲೆ ಮದುವೆ ಆಗ್ಬಿಡ್ತು. ಮದುವೆ ಆದಮೇಲೆ ಅರ್ನ್ ವರ್ಕಿಗೆ ಹೋಗಿಲ್ಲ ಅವರು. ಒಂದು ಫೈವ್ ಸಿಕ್ಸ್ ಇಯರ್ಸ್ ಆದಮೇಲೆ ನನ್ನ ಫ್ರೆಂಡ್ ಒಬ್ಬಳು ಇನ್ನು ತುಂಬ ಅವಮಾನ ಮಾಡಿಬಿಟ್ಲು. ಅಷ್ಟೊಂದೆಲ್ಲ ಕಷ್ಟಪಟ್ಟು ಓದಿದೆ, ಆಲ್ಮೋಸ್ಟ್ ನಂದು ಎಮ್ ಎಸ್ ಸಿಲಿ ಫಸ್ಟ್ ರ್ಯಾಂಕು ಅಂದರೆ ಅವಳು ಸೆಕೆಂಡ್ ರ್ಯಾಂಕು. ಸೊ ಅಷ್ಟೊಂದೆಲ್ಲ ಕಷ್ಟಪಟ್ಟು ಓದಿದೆ, ಈ ಥರ ಮನೇಲಿ ಪಾತ್ರೆ ತೊಳೆಯೋಕ್ಕೆ ನೀನು ಓದಿದ್ಯಾ ಹಾಗೆ ಹೀಗೆ ಅಂತ ಕೊಂಕು ಮಾತಾಡಿದರು. ಅವಳಿಗೆ ತುಂಬ ಬೇಜಾರಾಯಿತು. ನನ್ನ ಹತ್ರ ಹೇಳ್ಕೊಂಡು ಈ ಥರ ನೋಡಿ ನಮ್ಮವರೇ ಥರ ಎಲ್ಲ ಮಾತಾಡ್ತಾರೆ ಅಂದರೆ ಅವಳು ಡೈರೆಕ್ಟಾಗಿ ಹೇಳಿಲ್ಲ, ಇನ್ಡೈರೆಕ್ಟಾಗಿ ಆ ಲೆವೆಲ್ಗೆಲ್ಲ ಎಗಲಾಡ್ಕೊಂಡು ರಾತ್ರಿ ಎಲ್ಲ ಓದ್ತಿದ್ಲು, ಈಗ ಕುತ್ಕೊಂಡು ಪಾತ್ರೆ ತೊಳಿತಿದ್ದಾಳೆ, ಮಕ್ಕಳದೆಲ್ಲ ಸೇವೆ ಮಾಡ್ಕೊಂಡು ಕೂತಿದ್ದಾಳೆ, ಈ ಥರ ಎಲ್ಲ ಮಾತಾಡ್ಬಿಟ್ರೆ ಅದನ್ನೇ ಅವಳು ಚಾಲೆಂಜಾಗಿ ತೊಗೊಂಡ್ಲು. ನಾನೂ ಏನೋ ಅವಳಿಗೆ ಸಮಾಧಾನ ಮಾಡಿದೆ ಅಷ್ಟೇ ಬಿಟ್ಟರೆ ಅವಳಿಗೇನು ಹೇಳಿಲ್ಲ. ಅವಳೇ ಹೆಂಗೆ ಚಾಲೆಂಜಾಗಿ ತೊಗೊಂಡ್ಲು ಅಂತ, ಇಲ್ಲ ಇಂಥವ್ರ ಮುಂದೆನೇ ನಾನು ಚೆನ್ನಾಗಿ ಓದಬೇಕು ಅಂದರೆ ಅವ್ರ ಮಗನ್ನ ಈಗ ಎಷ್ಟು ಚೆನ್ನಾಗಿ ಓದಿಸ್ತಾ ಇದ್ದಾಳೆ ಅಂದರೆ, ಒಬ್ಬೇ ಒಬ್ಬ ಮಗ ಈಗ ಯಾ ಎಲ್ಲರೂ ಮೂಗು ಮೇಲೆ ಕೈ ಇಟ್ಕೋಬೇಕು ಆ ಲೆವೆಲ್ಗೆ ಎನ್ ಹಿಂದೆನೇ ಇರ್ತಾಳೆ ಆಯಿತಾ. ಅದು ಏನೇ ಆಗಲಿ ಅವಳದೆಲ್ಲ ಅವಳು ಏನೋ ಪ್ರೆಷರು ಹಾಕಲ್ಲ ಮಗನಿಗೆ, ನಾನೀಗ ಸಾಧಿಸಿಲ್ಲ ನಂದೆಲ್ಲ ನೀನು ಸಾಧಿಸು ಇಂಥದ್ದೆಲ್ಲ ಪ್ರೆಷರ್ ಹಾಕಲ್ಲ. ಬಟ್ ಅವ್ನು ಏನೇನು ಟ್ಯಾಲೆಂಟ್ ಇದೆ, ಏನೇನು ಇದರಲ್ಲಿ ಎಲ್ಲ ಸ್ಪೋರ್ಟ್ಸಲ್ಲಿ ಕರ್ಕೊಂಡು ಹೋಗ್ತಾಳೆ, ಮನೇಲೂ ಓದಿಸ್ತಾಳೆ, ಒಳ್ಳೆ ಟ್ಯೂಷನ್ಗೂ ಇದು ಮಾಡ್ತಾಳೆ, ಎಲ್ಲ ಒಂಥರ ಪಿಲ್ಲರ್ ಥರ. ಅವ್ನು ಹೆಂಗೆ ಹೇಳ್ತಾನೆ ಅಂದರೆ, ನಾನು ಯಾವಾಗನ ಮೀಟ್ ಮಾಡಿದಾಗ ಅವ್ನು ಹೇಳ್ತಿರ್ತಾನೆ, ಆಂಟಿ ನಾನು ಇಷ್ಟು ಫುಲ್ಲು ಎಲ್ಲದರಲ್ಲೂ ಟಾಪರ್ ಅವನು, ನಾನು ಇಷ್ಟು ಅಚೀವ್ ಮಾಡ್ತಾಯಿದ್ದೀನಿ ಅಂದರೆ ಇದಕ್ಕೆ ಕಾರಣ ನಮ್ಮಮ್ಮನೇ. ಸೊ ಅಷ್ಟು ಡೆಡಿಕೇಶನ್ಗೆ ಅವ್ಳಿಗೆ ಯಾವಾಗಲೂ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಮೊನ್ನೆನೇ ರೀಸೆಂಟಾಗಿ ಮೀಟ್ ಮಾಡಿದೆ, ಅಪ್ಪ ಅವಳಿಗೆ ಎಷ್ಟು ಕಣ್ಣಲ್ಲಿ ನೀರು ಬಂದು ನೀರು ಬಂದ್ಬಿಡುತ್ತೆ ಅಂದರೆ, ನೋಡು ಯಶವಂತ್ ಈ ಥರ ಅಂತ, ಯಶವಂತ್ ಅಂದರೆ ಅವ್ರ ಮಗ, ಈ ಥರ ಮಾತಾಡ್ತಾನಲ್ಲ, ಎಷ್ಟು ಒಂಥರ ಖುಷಿ ಆಯಿತು, ನಾನು ಇಷ್ಟು ತ್ಯಾಗ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಲ್ಲ ಅಂತ ಅನಿಸ್ತಾ ಇರುತ್ತೆ. ಸೊ ಯಾವಾಗ್ಲೂ ಅಷ್ಟೇ.
ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಹಿಂದೆ ಯಾರಾದರೂ ಏನಾದರೂ ಮಾತಾಡ್ಕೊಳ್ಳಿ, ನೀವು ಖುಷಿ ಖುಷಿಯಾಗಿ ನಿಮ್ದು ಏನಿದೆ, ನೀವು ಏನು ಅಂದ್ಕೊಂಡಿದ್ದೀರ ಲೈಫಲ್ಲಿ ಸಾಧಿಸಿ, ಆಯಿತಾ? ನೀವೇ ಸಾಧಿಸಿ ಅಥವಾ ನಿಮ್ಮ ಮಕ್ಕಳ ಮೂಲಕ ಸಾಧಿಸಿ. ನೀವೇ ಒಂದು ಕಷ್ಟಪಟ್ಟು ಒಂದು ಸ್ಟೇಟಸ್ಗೆ ರೀಚ್ ಆಗಿ ಹಸ್ಬೆಂಡ್ ವೈಫ್ ಕಪಲ್ ಗೋಲ್ಸ್ನ ಇಟ್ಕೊಳ್ಳಿ. ನಾವು ಇದನ್ನೆಲ್ಲ ಸಾಧಿಸ್ಬೇಕು, ಲೈಫಲ್ಲಿ ಅಚೀವ್ ಮಾಡ್ಕೋಬೇಕು ಅಂತ. ಯಾರೋ ಏನೋ ಮಾತಾಡ್ತಾರೆ ಅಂತ ಡಿಸ್ಟರ್ಬ್ ಆಗಿ ಅದನ್ನೇ ಡಿಸ್ಟರ್ಬ್ ಮಾಡ್ಕೊಳ್ಳಿ, ಅದನ್ನು ಪಾಸಿಟಿವ್ ಆಗಿ ತೊಗೊಳ್ಳಿ. ಒಂಥರ ಯಾರೋ ಕಿಚ್ಚು ಕೊಟ್ಟರೆ, ಒಂದು ಕಿಕ್ ಕೊಟ್ಟರೆ ಗಾಡಿ ಹೆಂಗೆ ಸ್ಟಾರ್ಟ್ ಆಗುತ್ತೋ ಹಾಗೆ ನಮ್ಮ ಲೈಫಲ್ಲಿ ಅದನ್ನು ಫ್ಯೂಯಲ್ ಥರ ಒಂದು ಯೂಸ್ ಮಾಡ್ಕೋಬೇಕು. ಇಲ್ಲ ನಾನು ಕಷ್ಟಪಟ್ಟು ಏನೋ ಒಂದು ಲೈಫಲ್ಲಿ ಅಚೀವ್ ಮಾಡೇ ಮಾಡ್ತೀನಿ ಅಂತ ಅವ್ರಿಗೆ ಚಾಲೆಂಜ್ ನೀವೇನು ಬಾಯ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ, ನೀವು ನೀವೇ ಅಂದ್ಕೊಳ್ಳಿ, ಇಲ್ಲ ನಾವು ಮಾಡ್ತೀವಿ. ಟೈಮ್ ಹಿಡಿಸುತ್ತೆ ಕೆಲವು ಸತಿ, ಇವತ್ತು ಮಾಡಿದ ತಕ್ಷಣ ಚಾಲೆಂಜ್ ನಾಳೆ ಏನೂ ಅಚೀವ್ ಮಾಡ್ಕೊಳ್ಳಲ್ಲ. ಸೊ ನಿಧಾನಕ್ಕೆ ಆ ರೀತಿ ಚಾಲೆಂಜ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ನೀವೇ ಗ್ರೋ ಆಗಿ. ಅದಕ್ಕೆ ಇಂಡೈರೆಕ್ಟಾಗಿ ಅವರೇ ಕಾರಣ ಆಗಿರ್ತಾರೆ. ಅವರು ನಿಮ್ಮ ಹಾಳಾಗೋಗ್ಲಿ ಅಂತ ಹಿಂದೆ ಮಾತಾಡಿರ್ತಾರೆ, ನಿಮಗೆ ನೋವಾಗಲಿ ಅಂತ ಹಿಂದೆ ಮಾತಾಡಿರ್ತಾರೆ. ಬ ಅದನ್ನೇ ನೀವು ಸ್ಟೆಪ್ಪಿಂಗ್ ಸ್ಟೋನ್ಸ್ ಥರ ಯೂಸ್ ಮಾಡಿಕೊಂಡು ಛಲಕ್ಕೆ ಯೂಸ್ ಮಾಡಿ. ಅದು ಯಾರಾನ ಏನಾನ ನಿನ್ನ ಕೈಯಲ್ಲಿ ಆಗಲ್ಲ ಅಂದರೆ ನಮಗೆ ಕೋಪ ಜಾಸ್ತಿ ಆ್ಯಕ್ಚುಲಿ, ಅದು ನಮ್ಮ ಕೈಯಲ್ಲಿ ಆಗೇ ಆಗುತ್ತೆ ಅಂತ ತೋರಿಸೇ ತೋರಿಸ್ತೀವಿ. ಆ ರೀತಿ ಒಂದು ಛಲ ತೊಗೊಂಡು ಸಾಧಿಸಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ನನ್ನ ಕಂಟೆಂಟ್ ಯೂಸ್ ಯೂಸ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಿಂದೆ ಮಾತಾಡೋರಿಗೆ ಬೆಲೆ ಡೆಫಿನೆಟಾಗಿ ಕೊಡಬೇಡಿ. ಅವ್ರು ಏನೋ ಮಾತಾಡ್ತಾರೆ ಅಂದರೆ ಅವ್ರ ಯೋಗ್ಯತೆ ತೋರಿಸುತ್ತೆ. ಅವ್ರ ಯೋಗ್ಯತೆಯಲ್ಲಿ ಯಾವಾಗಲೂ ನಮ್ಮ ಹಿಂದೆ, ಅದಕ್ಕೆ ನಮ್ಮ ಹಿಂದೆ ಮಾತಾಡ್ತಾರೆ, ಕರೆಕ್ಟಾ? ಸೊ ಅಷ್ಟನ್ನು ರಿಯಲೈಸ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನೇ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲೇ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಗ್ನಗ್ತಾ ಇರಿ. ನಮಸ್ಕಾರ.